ರಸ್ತೆಗೆ ಅಡ್ಡವಾಗಿ ಮೋರಿ ನಿರ್ಮಾಣ, ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವು ಕಾರ್ಯಾಚರಣೆ, ರಾಜಕೀಯ ಉದ್ದೇಶಕ್ಕಾಗಿ ತೆರವು ಮಾಡುತ್ತಿರುವುದಾಗಿ ಆರೋಪ. ಮೋರಿ ಮೇಲೆ ಕೂತು ತೆರವು ಕಾರ್ಯಾಚರಣೆಗೆ ಅಡ್ಡಿ, ಬಂಧಿಸಿದ ಪೊಲೀಸರು. chintamani ತಾಲೂಕಿನ ಮುರುಗಮಲ್ಲ ಹೋಬಳಿ ಭೂಮಿ ಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೊಗಲಮರಿ ಗ್ರಾಮದ ನಾರಾಯಣಪ್ಪರವರ ಪುತ್ರಿ ರೂಪಾರವರ ಮನೆ ಮುಂದೆ ಜಿಂಕ್ ಶೀಟ್ ಮೋರಿ ನಿರ್ಮಾಣ ಮಾಡಿದ್ದು, ಸದರಿ ಗ್ರಾಮದ ರಾಮಕೃಷ್ಣಪ್ಪ ಬಿನ್ ವೆಂಕಟರಾಯಪ್ಪ ಎಂಬುವರು ಗ್ರಾಮ ಪಂಚಾಯಿತಿಗೆ ಲಿಖಿತ ಮೂಲಕ ಸಾರ್ವಜನಿಕರಿಗೆ ಓಡಾಡಲು ಮತ್ತು ವಾಹನಗಳ ಹೋಗಿ ಬರಲು ತೊಂದರೆಯಾಗುತ್ತಿದೆ ಎಂದು ದೂರು ನೀಡಿದ್ದು, ಅದರಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ರವಿರವರು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಬಂದೋಬಸ್ತ್ನಲ್ಲಿ ತೆರವು ಕಾರ್ಯಾಚರಣೆಗೆ ಮುಂದಾದಾಗ ರೂಪಾರವರ ಕುಟುಂಬದ ಕೆಲ ವ್ಯಕ್ತಿಗಳು ಮೋರಿ ಮೇಲೆ ಹತ್ತಿ ಅಡ್ಡಿಪಡಿಸಲು ಮುಂದಾದರು. ಅಡ್ಡಿಪಡಿಸಿದವರನ್ನು ಪೊಲೀಸರು ಬಂಧಿಸಿ ತೆರವು ಕಾರ್ಯಾಚರಣೆಗೆ ಅನುಕೂಲ ಮಾಡಿಕೊಟ್ಟರು. ಈ ಕುರಿತು ಪ್ರತಿಕ್ರಿಯಿಸಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿ, ರೂಪಾ ಎಂಬುವರ ಮನೆ ಮುಂದೆ ಪಂಚಾಯಿತಿಯಿಂದ ಕಾಂಕ್ರೀಟ್ ರಸ್ತೆ ಅಳವಡಿಸಿದ್ದು, ರಸ್ತೆಯಲ್ಲಿ ಅಕ್ರಮವಾಗಿ ಜಿಂಕ್ ಶೀಟ್ ಮತ್ತು ಮೋರಿ ನಿರ್ಮಾಣ ಮಾಡಿರುವ ಕಾರಣ ಇದೇ ತಿಂಗಳ ಐದರಂದು ತೆರವುಗೊಳಿಸುವಂತೆ ತಿಳುವಳಿಕೆ ನೋಟಿಸ್ ನೀಡಿದ್ದೇವೆ. ಸ್ವತಃ ಅವರೇ ಜಿಂಕ್ ಶೀಟ್ ಮೋರಿ ತೆರವುಗೊಳಿಸದೇ ಇರುವ ಕಾರಣ ಪೊಲೀಸ್ ಬಂದೋಬಸ್ತ್ನಲ್ಲಿ ತೆರವುಗೊಳಿಸಲಾಗಿದೆ ಎಂದು ಹೇಳಿದರು. ರಾಜಕೀಯ ಉದ್ದೇಶಕ್ಕಾಗಿ ತೆರವು ಕಾರ್ಯಾಚರಣೆ. ರೂಪಾ ಕುಟುಂಬದ ಸದಸ್ಯ ಆನಂದ್ ಎಂಎನ್ ರವರು ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮ ಆಸ್ತಿಯಲ್ಲಿ ಶೌಚಾಲಯ ನಿರ್ಮಾಣ ಜಿಂಕ್ ಶೀಟ್ ಅನ್ನು ಹಾಕಿಕೊಂಡಿದ್ದೇವೆ. ಈ ಕುರಿತು ಮೊದಲು ಸರ್ವೆ ಕಾರ್ಯ ನಡೆಸಿ ನಂತರ ತೆರವುಗೊಳಿಸಬೇಕೆಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ಲಿಖಿತ ಮೂಲಕ ದೂರನ್ನು ಸಲ್ಲಿಸಿದರೂ ಅಧಿಕಾರಿಗಳ ಏಕಪಕ್ಷ ಧೋರಣೆ ಹಾಗೂ ರಾಜಕೀಯ ಉದ್ದೇಶದಿಂದ ತೆರವುಗೊಳಿಸಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು.
ಸಂತೋಷ ಕವರ್ ಎತ್ಕೋಬೇಕಲ್ಲ ಆಡೆ ಎರಡು ಬಿಟ್ಟಿನ ಸರ್ ಅಂತ ನಮ್ಮದು ಮೂಗ್ಲು ಮರಿ. ನಮ್ಮದು ಸುಮಾರು ನೂರು ವರ್ಷಗಳಿಂದ ಮನೆ ಕಟ್ಕೊಂಡಿದ್ದೀವಿ. ಈ ಮನೆ ಹತ್ರ ನಾವು ಸ ನಾಲ್ಕು ಖಾತೆಗಳಿದ್ದಾವೆ, ನಾಲ್ಕು ಖಾತೆದು ಮನೆ ಇದ್ದಾವೆ. ಆದರೆ ಅಲ್ಲಿ ಮೊದಲಿನಲ್ಲಿ ಹದಿನೈದು ಅಡಿ ರಸ್ತೆ ಬಿಟ್ಟು ರಸ್ತೆ ಹದಿನೈದು ಅಡಿ ಮತ್ತು ಡ್ರೈನೇಜ್ ಇದೆ. ಆದರೆ ನಾ ಇದು ರಾಮಕೃಷ್ಣಪ್ಪ ಎಂಬುವರು ಈ ಡ್ರೈನೇಜ್ ಕೆಲಸ ಮಾಡಿಸಿದ್ದು ಅವ್ರ ಮನೆ ಹತ್ರ ಅವ್ರು ಬೇಕಾದಂಗೆ ತಿರುಗಿಸ್ಕೊಂಡು ನಮ್ಮ ಬ ಮನೆ ಬರೋಷ್ಟೊಳಗಡೆ ಖಾಲಿ ಐದು ಅಡಿ ಜಾಗ ಬಿಟ್ಟಿದ್ದಾನೆ. ಈ ಐದು ಅಡಿಯಲ್ಲಿ ಕನಿಷ್ಠ ದ್ವಿಚಕ್ರ ವಾಹನ ಸಹ ಓಡಾಡೋಕ್ಕಾಗಲ್ಲ. ಅಂತ ಜಾಗದಲ್ಲಿ ಇವಾಗ ನಾವು ಮಳೆ ಬಂದರೆ ಮಳೆ ಇದು ಮನೆಗೆ ನೀರು ನುಗ್ತವೆ. ಮತ್ತು ಚರಂಡಿ ನಾಲ್ಕು ಚರಂಡಿ ಐದು ಚರಂಡಿ ಬೇರೆ ಬೀದಿಯೂ ಇಲ್ಲೇ ತಿರುಗಿಸಿದ್ದಾನೆ. ಇಲ್ಲಿ ರಸ್ತೆಯಲ್ಲಿ ಓಡಾಡೋಕ್ಕಾಗಲ್ಲ. ಆದ್ರಿಂದ ಇದು ರಸ್ತೆ ಅಗಲೀಕರಣ ಮಾಡಿ ಮತ್ತೆ ಚರಂಡಿ ನೀರು ಆ ಬೀದಿ ಆ ಬೀದಿ ಕೆಳಗಡೆ ಹೋಗ್ಬೇಕಂತ ಅರ್ಜಿ ಕೊಟ್ಟಿದ್ದೀನಿ ಇ ಒ ಸಾಹೇಬ್ರಿಗೂ ಮತ್ತು ಪಿ ಡಿ ಒಗೆ. ಅರ್ಜಿ ಕೊಟ್ಟು ಹತ್ತು ದಿನ ಆಗಿದೆ. ಹತ್ತು ದಿನದಿಂದ ಯಾರು ಇ ಒ ಸಾಹೇಬ್ರು ಬಂದಿಲ್ಲ, ಪಿ ಡಿ ಒ ಸಾಹೇಬ್ರು ಬಂದಿಲ್ಲ. ಏಕಾಏಕಿ ಇವತ್ತು ಬಂದು ಇದು ಡೆಮೊಲೇಷನ್ ಮಾಡೋಕ್ಕೆ ಜೆ ಸಿ ಬಿ ಕರ್ಕೊಂಡು ಬಂದು ಇಲ್ಲಿ ಪೊಲೀಸ್ ಅವರು ಇದು ಪ್ರೊಟೆಕ್ಷನ್ ಮುಖಾಂತರ ಕಾಯ್ಕೊಂಡಿದ್ದಾರೆ ಸರ್. ತೊಂದರೆ ಆಗಿದೆ ಅಂತ ಕೊಟ್ಟಿದ್ದಾರೆ. ಆಯ್ತು, ಸಾರ್ವಜನಿಕ ತೊಂದರೆ ಆದ್ರೆ ನಾನು ತೆಗಿತೀನಿ. ಬಟ್ ಅದು ಅಲ್ಲಿ ಮೊದಲಲ್ಲಿ ಹದಿನೈದು ಅಡಿ ಇದೆ ರಸ್ತೆ, ಅದು ಮೊದಲಲ್ಲಿರುವುದು ನಮ್ಮದೇ ಸರ್ ಜಾಗ. ಜೋಡಿ ಇತ್ತು, ಜೋಡಿ ಬಿಟ್ಟು ಅವಾಗ ಅವರೇ ಈ ಕೆಲಸ ಮಾಡಿಸಿದವನೇ ನಾನು ಏನೋ ನಿಮ್ಗೆ ಹೈವೇ ಮಾಡಿಸ್ತೀನಿ ಅಂತ ಅಲ್ಲಿ ಜಾಗ ಕಿತ್ಕೊಂಡ. ಅಲ್ಲಿ ಕಿತ್ಕೊಂಡು ಮತ್ತೆ ಇಲ್ಲಿ ಬರೋಷ್ಟೊಳಗಡೆ ಅದ್ ಅಲ್ಲಿ ಹದಿನೈದು ಅಡಿ ಇದ್ದಿದ್ದು ಇಲ್ಲಿ ಐದು ಅಡಿಗೆ ತಂದಿದ್ದೆ ತಂದಿಟ್ಟಿದ್ದಾನೆ. ಹಾಗೆ ನಮ್ಗೆ ತೊಂದರೆ ಮಾಡಿದ್ದಲ್ದೆ ಇವಾಗ ಅವರೇ ಸಹ ಪಂಚಾಯತ್ಗೆ ಕಂಪ್ಲೇಂಟ್ ಕೊಟ್ಟು ನಾವು ಯಾಕಂದ್ರೆ ನಾವು ಇದು ನಾಯಕ ಜನಾಂಗ ಸೇರಿದವರಂತ ಅವರು ಬಲಿಷ್ಠ ವರ್ಗದವರು, ಬಲಿಜಿಗ ಜಾತಿಗೆ ಸೇರಿದವರು. ಆಗ ತಾರತಮ್ಯದಿಂದ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಕೊಂಡಿದ್ದೀನಿ, ನಮ್ಮ ಜಾಗ ಅಳತೆ ಮಾಡಿ ಮತ್ತೆ ಏನಾದ್ರು ಒತ್ತುವರಿ ಆಗಿದ್ರೆ ಮತ್ತೆ ಇದು ಇದು ಮಾಡಕ್ಕೆ ಹೇಳಿದ್ದೀನಿ. ಅದು ಅಳತೆ ಮಾಡ್ದಿರೇನೆ ಏಕಾಏಕಿ ಬಂದು ಡೆಮಾಲೇಷನ್ ಮಾಡೋಕ್ಕೆ ಬಂದಿದ್ದಾರೆ ಸರ್.
ನಿಮ್ಗೆ ಏನಾದ್ರು ನೋಟಿಸ್.
ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೂಗ್ಲುಮರಿ ಗ್ರಾಮದಲ್ಲಿ ರಸ್ತೆಗೆ ಅಡ್ಡಲಾಗಿ ಶೌಚಾಲಯ ಮತ್ತು ಮನೆ ಮುಂದೆ ಈ ಜಿಂಕ್ ಶೀಟ್ಗಳನ್ನು ಹಾಕ್ಕೊಂಡಿದ್ರು ಅಂತ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ಈಗಾಗಲೇ ಅವರಿಗೆ ನಾವು ಮುಂಚಿತವಾಗಿ ನೋಟಿಸ್ ಕೊಟ್ಟು ಕಾಲಾವಕಾಶ ತೆರವುಗೊಳಿಸ್ಕೊಳ್ಳಲು ಕಾಲಾವಕಾಶವನ್ನು ಕೊಟ್ಟಿದ್ವಿ. ಹಾಗಾಗಿ ತೆರವುಗೊಳಿಸ್ತಾ ಇರೋದ್ರಿಂದ ಇವತ್ತು ಈ ರಸ್ತೆಗೆ ಅಡ್ಡಲಾಗಿರುವಂಥ ತೆರವು ಕಾರ್ಯಕ್ರಮವನ್ನು ಈ ದಿನ ಇವತ್ತು ಕೈಗೊಂಡಿದ್ವಿ.
ನಮಸ್ಕಾರ, ನಮ್ಮ ಹೆಸರು ಆನಂದ್ ಅಂತ. ನಮ್ಮ ಮನೆ ಸುಮಾರು ನೂರು ವರ್ಷಗಳಿಂದ ಇದೆ. ರಾಮಕೃಷ್ಣಪ್ಪ ಅನ್ನೋರು ನಮ್ಮ ಮೊದಲಲ್ಲೇ ರಸ್ತೆ ಮಾಡಿಸುವಾಗ ಮತ್ತು ಡ್ರೈನೇಜ್ ಮಾಡಿಸುವಾಗ ನಮ್ಮದು ಇದು ಜೋಡಿ ಕೂಡ ಇತ್ತು. ಅದನ್ನು ಸಹ ನಮ್ಗೆ ನಮ್ಮಿಂದ ದೌರ್ಜನ್ಯವಾಗಿ ಕಸಿದ್ಕೊಂಡ್ರು. ಅದಲ್ಲದೆ ನಾವು ಇದು ಎಸ್ ಟಿ ಕ್ಯಾಟಗಿ ಕ್ಯಾಟಗರಿಗೆ ಸೇರಿದ್ದೀವಿ. ನಾವು ಅವರು ಪ್ರಬಲ ಜಾತಿಗೆ, ಬಲಿಜಿಗ ಜಾತಿಗೆ ಸೇರಿದ್ದಾರೆ. ಅದರಿಂದ ಅವರು ರಾಜಕೀಯವಾಗಿ ಬಲಿಷ್ಠರಾಗಿದ್ದಾರೆ. ನಮಗೂ ಹಿಂದೆ ಮುಂದೆ ಯಾರೂ ಇರುವುದಿಲ್ಲ. ರಾಜಕೀಯವಾಗಿ ಬಲಿಷ್ಠವಾಗಿರುವುದರಿಂದ ಅವರೇ ಡ್ರೈನೇಜ್ ಕೆಲಸ ಮಾಡಿ ರಸ್ತೆ ಮೊದಲಿನಲ್ಲಿ ಹದಿನೈದು ಅಡಿ ಇದೆ, ನಮ್ಮ ಮನೆ ಬರೋಷ್ಟೊಳಗಡೆ ಕೇವಲ ಐದು ಅಡಿ ಇದೆ. ಐದು ಅಡಿಯಲ್ಲಿ ನಾವು ಶೌಚಾಲಯ ಕೂಡ ನಮ್ಮ ಮನೆ ಇದು ನಮ್ಮ ಜಾಗದಲ್ಲಿ ನಾವು ಕಟ್ಕೊ ಕಟ್ಕೊಂಡಿದ್ದೀವಿ. ಅದು ಆ ಜಾಗದಲ್ಲಿ ನಾಲ್ಕು ಖಾತೆ ಇದೆ ನಮಗೆ, ನಮ್ಮ ಹೆಸರಿನಲ್ಲಿ ನಾಲ್ಕು ಖಾತೆ ಇದ್ರೂ ಸಹ ಪಿ ಡಿ ಒ ಅವ್ರಿಗೂ ಮತ್ತು ಇ ಒ ಅವ್ರಿಗೂ ಎಲ್ಲರಿಗೂ ಅರ್ಜಿ ಕೊಟ್ಟಿದ್ದೀವಿ. ಆದರೂ ಅವರು ಅವರು ಇದು ಆನ್ಸರ್ ಕೊಡುವ ತನಕ ಇಲ್ಲದೆ ಅವರು ಆತ ತರಾತುರಿಯಲ್ಲಿ ಜೆ ಸಿ ಬಿ ಕರ್ಕೊಂಡು ಬಂದು ಇವಾಗ ನಮ್ಮ ಸೀಟುಗಳು ಹಾಕೊಂಡಿದ್ದಕ್ಕೆ ಯಾವ ಕನಿಷ್ಠ ಒಂದು ಟೂ ವೀಲರ್ ಸಹ ಓಡಾಡೋಕ್ಕೆ ಅವಕಾಶ ಮಾಡಿಕೊಡಿಲ್ಲ. ಕೆಲಸ ಮಾಡಿಸಿರುವನೇ ರಾಮಕೃಷ್ಣಪ್ಪ, ಕೆಲಸ ಮಾಡಿಸಿರೋನೇ ಹೋಗಿ ಮತ್ತೆ ಪಂಚಾಯತಿ ಅರ್ಜಿ ಕೊಟ್ಟು ನಮ್ಮ ಮನೆ ಮುಂದೆ ಹಾಕಿರುವಂತಹ ಶೀಟು ತೆರವುಗೊಳಿಸಿದ್ದಲ್ಲದೆ ಇದು ದೌರ್ಜನ್ಯವಾಗಿ ನನ್ನನ್ನು ಪೊಲೀಸರು ಹಿಡ್ಕೊಂಡಿದ್ದಾರೆ.
ಯಾವುದಾದ್ರೂ ಆ ಥರ ಅರ್ಜಿಗಳು ಬಂದಿದ್ದರೆ ನಾವು ಹಂತ ಹಂತವಾಗಿ ನಾವು ಏನು ಕಾನೂನು ಕ್ರಮ ಏನು ಜರುಗಿಸ್ಬೇಕು ಅದನ್ನು ನಾವು ಹಂತ ಹಂತವಾಗಿ ಜರುಗಿಸ್ತೀವಿ.
ಇದು ಊರಲ್ಲಿ.